ಹಾರ್ಟ್ ಪ್ರಾಬ್ಲಮ್ ಬಂದಿತ್ತಾರೆ ಡಾಕ್ಟ್ರು, ಆಪರೇಷನ್ ಔಟ್ ಬಂದಿತ್ತಾರೆ. ಬೊಕ್ಕ ಎಂಕ್ ಪೋಡಿಗೆ ಮಸ್ತ್, ಈ ಜನಸಮೂಹ ಇತ್ತಿನ ಪೋಡಿಗೆ, ಬೊಕ್ಕ ಒಂಜರ ಆತಂಕ ಅಂಚ ಪೂರ ಒಂದು ಉಪ್ಪುಂಡು.
ನಿದ್ದೆ ಸಮಸ್ಯೆ ಉಂಟು.
ಅಂದ್ ಬೊಕ್ಕ ಗ್ಯಾಸ್ಟ್ರಿಕ್ ಮಸ್ತ್ ಉಂಡು ಅಂದ್, ಮಸ್ತ್ ವರ್ಷ ಉಂಡು.
ಪ್ರೇಯರ್ ಮಾಡ್ಬೇಕು. ತಂದೆ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಾಧನೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಸಹೋದರ ಪರಶುರಾಮ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದೇನೆ. ನಿದ್ರೆ ಸಮಸ್ಯೆ ಬಿಟ್ಟು ಹೋಗಲಿ. ಕೀರ್ತನೆ 3:5, ಕೀರ್ತನೆ 4 ಪ್ರಕಾರ ಇವತ್ತಿನ ಒಳ್ಳೆ ನಿದ್ರೆ ಬೀಳುವಂತ ಸಾಹೇಬ್. ನಿದ್ರೆ ಸ್ಪಿರಿಟ್ ಅನ್ನು, ನಿದ್ರೆ ಹೀನತೆ ಸ್ಪಿರಿಟ್ ಇವರಿಂದ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾನೆ. ಭಯದ ಸ್ಪಿರಿಟ್ ಅನ್ನು ಇವ್ರ ಶರೀರ ಡಿಸ್ಕನೆಕ್ಟ್ ಮಾಡ್ತಾನೆ. ಗ್ಯಾಸ್ಟ್ರಿಕ್ ಸ್ಪಿರಿಟ್ ಅನ್ನು ಶರೀರ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆ ಬಿಟ್ಟು ಡಿಸ್ಕನೆಕ್ಟ್ ಮಾಡ್ತಾನೆ. Spirit of gastric out in name Jesus. Spirit gastric out in name Jesus. ಹೃದಯದ ಸಮಸ್ಯೆ ಬಿಟ್ಟು ಹೋಗಲಿ. ಆಪರೇಷನ್ ಕ್ಯಾನ್ಸಲ್ ಆಗಲಿ. ಎದೆ, ಹೃದಯದ ವಾಲ್ವ್ಗಳ ಮೇಲೆ ಸೌಖ್ಯ ಪ್ರಕಟ ಆಗಲಿ. Free in the name of Jesus. ಭಯ ಬಿಟ್ಟು ಹೋಗಲಿ. ಭಯದ ಆತ್ಮವನ್ನು ಹೊರದಬ್ಬುತ್ತೇನೆ. ಭಯದ ಆತ್ಮ ಹೊರದಬ್ಬುತ್ತೇನೆ. Out in name Jesus. Spirit of fear, come out right now in the name of Jesus. Spirit of fear, out in the name of Jesus. So ಪರಶುರಾಮರ ಈ ಭುಜ ಮತ್ತು ಆ ಕತ್ತಿನ ನೋವಿನ ಬಿಡುಗಡೆಗೆ ಪ್ರಾರ್ಥನೆ ಮಾಡ್ತಾನೆ. ನೆಕ್ಕನ್ನು ಹಿಡಿದಿರುವ, ಭುಜ ಹಿಡಿದಿರುವ ಆ ದುಷ್ಟ ಅಂಧಕಾರ ಶಕ್ತಿ, ಆ ಒಳಿತಗಳನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. Out, out in name Jesus. Out in Jesus. Out in Jesus. Free ಆಗಲಿ ಯೇಸು ನಾಮದಲ್ಲಿ. ಇತ್ತ ತುಲೆ.
ಓಕೆ, ತೊಂದರೆ.
ಒಂದದೇ ಒಳ್ಳೆ ಯೇಸುವೇ.
ಕಮ್ಮಿ. ಯೇಸುವೇ.
ಸೌಖ್ಯ ಕೊಟ್ಟದ್ದಕ್ಕಾಗಿ ಸ್ತೋತ್ರ.
ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಸ್ತೋತ್ರ.